ಇದು ಸ್ಪೆಷಲ್ ಅಂತ ಹೇಳಿದರೆ ಖಾರ ಇರುವುದಿಲ್ಲ ಆಯ್ತಾ, ಅದು ಖಾರ ಇಲ್ಲ, ಮತ್ತೆ ಒಂಥರ ಹುಳಿ ಉಪ್ಪು ಇಷ್ಟೇ, ತುಂಬ ಖಾರ ಟೇಸ್ಟ್ ಅದಕ್ಕೆ ಇಲ್ವೇ ಇಲ್ಲ. ಜಸ್ಟ್ ನೊರೆ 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 ಬರಬೇಕು, ಅದು ಒಲೆಯಲ್ಲಿ ಎಲ್ಲ ಭಾರಿ ಚೆಂದ ಆಗ್ತದೆ. ಉಂಟಲ್ಲ, ಎಲ್ಲ ಒಂದು ಒಳ್ಳೆಯ ಟೇಸ್ಟ್ ಆ್ಯಡ್ ಮಾಡೋದು ಅಂತ ಹೇಳಿದರೆ ಒಗ್ಗರಣೆ. ಇದಕ್ಕೆ ನಮ್ಮ ಕಡೆ ಹೇಗೆ ಒಗ್ಗರಣೆ ಕೊಡೋದು ಹೇಳಿದರೆ, ಮೆಂತೆ ಮತ್ತು ಸಾಸಿವೆಯನ್ನು ತುಪ್ಪದಲ್ಲಿ ಒಗ್ಗರಣೆ ಕೊಡೋದು, ಅಥವಾ ಬೆಣ್ಣೆ. ಲಾಸ್ಟಿಗೆ ಉಂಟಲ್ಲ, ಇದಕ್ಕೆ ಸ್ವಲ್ಪ ಬೆಣ್ಣೆ ಹಾಕಬೇಕು, ಒಂದು ಸಣ್ಣ ಗಾತ್ರದ ಬೆಣ್ಣೆ ಹಾಕಬೇಕು. ಮತ್ತು ತುಪ್ಪದಲ್ಲಿ ತುಪ್ಪದಲ್ಲಿ ಸಾಸಿವೆ ಮತ್ತು ಮೆಂತೆ ಹಾಕಿದಂತಹ ಒಗ್ಗರಣೆ ಕೊಡುದು ಅಷ್ಟೇ, ಬೇರೆ ಎಂತ ಹಾಕ್ಲಿಕ್ಕಿಲ್ಲ. ಮೆಣಸು ಮತ್ತು ಇದು ಬೇಸಪ್ಪು ಎಂತ ಸಹ ಹಾಕ್ಲಿಕ್ಕಿಲ್ಲ. ಮೆಂತೆ ಮತ್ತು ಸಾಸಿವೆಯನ್ನು ತುಪ್ಪದಲ್ಲಿ ಒಗ್ಗರಣೆ ಕೊಡುದು. ಬನ್ನಿ ಈಗ ಕೊಡುವ. ಬರ್ತದೆ ಅಂತ ಹೇಳಿ ಅಲ್ಲ. ಸೊ ಅದು ಇವತ್ತು ನಮ್ಮ ಮನೆಗೆ ಬರ್ತಾ ಉಂಟಂತೆ, ಎಲ್ಲ ತರ್ತಾ ಇದ್ದಾರೆ. ಸೊ ಅದನ್ನು ಎಣಿಸುವಾಗ ನನಗೆ ಒಂಥರ ಮೈ ರೋಮಾಂಚನ ಆಗ್ತಾ ಉಂಟಾಯ್ತಾ, ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ ಆ ಫೀಲಿಂಗ್ಸ್. ದೇವರೇ ಮನೆಗೆ ಬ ಬಂದ ಆ ರೀತಿಯ ಒಂದು ಎಂತ ಅಂತ ಗೊತ್ತಿಲ್ಲ ನನಗೆ ಸಹ ಒಂಥರ ವಿಶೇಷ ವೈಬ್ಸ್ ಉಂಟಾಗ್ತಾ ಉಂಟು ನಮ್ಮ ಬಾಡಿಯಲ್ಲಿ, ಮನಸ್ಸಿನಲ್ಲಿ. ಕೃತಜ್ಞತೆಯನ್ನು ಹೇಳಬೇಕು. ಯಾಕೆಂತ ಹೇಳಿದರೆ ಅವರು ತಮ್ಮ ಎಲ್ಲ ಸ್ವಂತ ಕಾರ್ಯಗಳನ್ನು ಬಿಟ್ಟು ಮನೆಯ ಕೆಲಸವನ್ನು, ನಮಗೆ ನೋಡಿ ಮನೆಯಲ್ಲಿ ಅದು ಕೆಲಸ ಇದು ಕೆಲಸ ಅಂತ ಟೆನ್ಷನ್ ಮಾಡ್ತಾ ಇರ್ತೇವೆ. ಬಟ್ ನಮ್ಮ ಆ ಊರಿನಲ್ಲಿ ಪ್ರತಿಯೊಬ್ಬರು ಸಹ ಊರಿನ ಪ್ರಮುಖವಾಗಿ ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿರುವವರು ಈ ಒಂದು ಕಾರ್ಯಕ್ಕಾಗಿ ಸ್ವಕಾರ್ಯಗಳನ್ನೆಲ್ಲ ಬದಿಗೆ ಇಟ್ಟು ಎಷ್ಟು ಪ್ರತಿ ಒಂದು ಮನೆಗೆ ಹೋಗಿ ಆ ಮಂತ್ರಾಕ್ಷತೆಯನ್ನು ನೋಡಿ ಅಂತ ಅವರು ಹೇಳುವ ರೀತಿ, ಅದೆಲ್ಲ ಎಷ್ಟೊಂದು ಭಕ್ತಿಪೂರ್ವಕವಾಗಿ ಎಷ್ಟೊಂದು ವಿನಯದಿಂದ ಹೇಳಿ ಅದನ್ನು. Hi friends, good evening. ಇದು ಇವತ್ತು ನಿನ್ನೆ ವಿಡಿಯೋ ನಾನು ಹೇಳಿದೆಲ್ಲ, ಸಂಜೆ ವಿಡಿಯೋ ಬೇರೆ ಮಾಡ್ತೇನೆ, ಸೊ ಅದರದ್ದು ಕಂಟಿನ್ಯೂಯೇಷನ್. ಅದರೊಟ್ಟಿಗೆ ನಾನು ನಿನ್ನೆ ಮಧ್ಯಾಹ್ನಕ್ಕೆ ನಾನು ಮಜ್ಜಿಗೆ ಹುಳಿ ಮಾಡಿದ್ದೆ. ಸೊ ಅದರ ರೆಸಿಪಿ ಕೂಡ ನಾನು ಶೇರ್ ಮಾಡ್ತಾ ಇದ್ದೇನೆ. ನನ್ನ ಒಬ್ಬರು ವೀವರ್ ಕೇಳಿದರು ಮಜ್ಜಿಗೆ ಹುಳಿದು ರೆಸಿಪಿ ಶೇರ್ ಮಾಡಿ ಅಂತ ಹೇಳಿ, ಸೊ ಅವರಿಗೋಸ್ಕರ ನಾನು ಇದರ ಜೊತೆಗೆ ಅದನ್ನು ಶೇರ್ ಮಾಡ್ತಾ ಇದ್ದೇನೆ. ಸಂಜೆ ಏನು ಅಂತಹ ಸ್ಪೆಷಲ್ ಇತ್ತು, ಏನು ಅಂತಹ ಸರ್ಪ್ರೈಸ್ ಇತ್ತು ಅಂತ ಗೊತ್ತಾಗಬೇಕಾದ್ರೆ ಮಿಸ್ ಮಾಡದೆ ಕೊನೆ ತನಕ ನೀವು ನೋಡಬೇಕು. ಓಕೆ, ವಿಡಿಯೋ ನೀವು ನೋಡಿದ ಮೇಲೆ ಉಂಟಲ್ಲ, ನೀವು ಕೂಡ ಅಷ್ಟೇ ಖುಷಿ ಪಡ್ತೀರಿ, ಅಷ್ಟೇ ಒಂದು ಎಕ್ಸೈಟ್ಮೆಂಟಿಗೆ ಒಳಗಾಗ್ತೀರಿ. ಹೌದಾ ಅಲ್ವಾ ಅಂತ ನೀವು ನೋಡಿ ಆದಮೇಲೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಫ್ರೆಂಡ್ಸ್, ಇವತ್ತು ನಾನು ಮಜ್ಜಿಗೆ ಹುಳಿ ಮಾಡ್ತಾ ಇದ್ದೇನೆ. ಒಬ್ಬರು ಮಜ್ಜಿಗೆ ಹುಳಿದು ರೆಸಿಪಿ ಕೇಳಿದ್ರಲ್ಲ, ಅದಕ್ಕೆ ನಾನು ಶೇರ್ ಮಾಡ್ತಾ ಇದ್ದೇನೆ. ಈಗ ನಾನು ಇದಕ್ಕೆ ಬಳಸಿದ ತರಕಾರಿ ಇವತ್ತು ಬಾಳೆಕಾಯಿ ಮತ್ತು ಇದು ದೊಣ್ಣೆ ಮೆಣಸಿನಕಾಯಿ. ಇದಕ್ಕೆ ನಾವು ಬೇಯುವಾಗಲೇ ನಮ್ಮ ತರಕಾರಿಯ ಕ್ವಾಂಟಿಟಿಗೆ ಇದಕ್ಕೆ ನಾವು ಬೇಯುವಾಗಲೇ ನಮ್ಮ ತರಕಾರಿಯ ಕ್ವಾಂಟಿಟಿಗೆ ಸರಿಯಾಗಿ ಅರಶಿನ ಹುಡಿ ಹಾಕ್ಕೊಳ್ಬೇಕು, ಮತ್ತು ಉಪ್ಪು ಸಹ ಸೇರಿಸಬೇಕು. ಇದಿಷ್ಟೇ ನಾವು ಬೇಯುವಾಗ ಹಾಕಲಿಕ್ಕೆ, ಬೇರೆ ಎಂತ ಹಾಕಲಿಕ್ಕಿಲ್ಲ.
ನೋಡಿ, ನಾನು ಉಪ್ಪು ಸಹ ಹಾಕ್ತೇನೆ. ಇದು ಅರಶಿನ ಹುಡಿ ಜಾಸ್ತಿ ಆದರೆ ಸ ಇದು ಮಜ್ಜಿಗೆ ಹುಳಿ ಕಲರ್ ಹಳದಿ ಹಳದಿ ಆಗ್ತದೆ, ಅದು ಕ್ರೀಮ್ ಕಲರ್ ಬರಬೇಕು. ಮತ್ತು ದೊಣ್ಣೆ ಮೆಣಸಿನಕಾಯಿ ನಾನು ಹಾಕಿದ್ದು ಯಾಕೆ ಹೇಳಿದರೆ, ದೊಣ್ಣೆ ಮೆಣಸಿನಕಾಯಿದೇ ಮಾಡ್ತಾರೆ ಮಜ್ಜಿಗೆ ಹುಳಿ. ನನ್ನ ಹತ್ರ ಹಸಿ ಮೆಣಸಿಲ್ಲ, ಈಗ ಹೀಗೆ ಬೇಯುವಾಗ ಉಂಟಲ್ಲ ಎರಡು ಹಸಿ ಮೆಣಸು ಕೂಡ ಕೆಲವರು ಹಾಕಿಕೊಳ್ತಾರೆ. ಇವತ್ತು ನನ್ನ ಹತ್ರ ಹಸಿ ಮೆಣಸು ಇಲ್ಲ ಇಲ್ಲದಕ್ಕೆ ಹೀಗೆ ಹಾಕಿದ್ದೇನೆ. ನಾನು ಕಡಿಯುವಾಗ ಮೂರು ಕೆಂಪು ಮೆಣಸು ಹಾಕ್ತೇನೆ, ಒಣಮೆಣಸು. ನಮ್ಮಲ್ಲಿ ಇದು ಯಾವುದು ಸಹ ಇಲ್ಲ ಅಂತ ಹೇಳಿದರೆ ಒಂದು ಸ್ಪೂನು ಕೆಂಪು ಮೆಣಸಿನ ಹುಡಿ ಹಾಕಿದರೆ ಸಾಕ್ತದೆ. ಇದು ಸ್ಪೆಷಲ್ ಅಂತ ಹೇಳಿದರೆ ಖಾರ ಇರುವುದಿಲ್ಲ ಆಯ್ತಾ, ಅದು ಖಾರ ಇಲ್ಲ, ಮತ್ತೆ ಒಂಥರ ಹುಳಿ ಉಪ್ಪು ಇಷ್ಟೇ, ತುಂಬ ಖಾರ ಟೇಸ್ಟ್ ಅದಕ್ಕೆ ಇಲ್ಲವೇ ಇಲ್ಲ. ಹಾಗಾಗಿ ಮೆಣಸು ಎಷ್ಟು ಕಡಿಮೆ ಆಗ್ತದೆ ಅಷ್ಟು ಕಡಿಮೆ ಹಾಕಿದರೆ ಆಯಿತು. ಕೆಲವರು ಕಡಿಯುವಾಗ ಸಹ ಇದು ಕೆಂಪು ಮೆಣಸು ಹಾಕುವುದಿಲ್ಲ, ಹಸಿ ಮೆಣಸು ಹಾಕಿಯೇ ಕಡಿತಾರೆ. ಹಾಗೆ ಸಹ ಮಾಡ್ಬೋದು ಬೇಕಿದ್ರೆ. ಹಸಿ ಮೆಣಸು ಒಂದು ಹಸಿ ಮೆಣಸು ಹಾಕಿದರೆ ಸಾಕು ಕಡಿಯುವಾಗ ಅಷ್ಟೇ. ನಾನೀಗ ಮೂರು ಕೆಂಪು ಮೆಣಸು ತಗೊಂಡಿದ್ದೇನೆ, ಇದು ಸಹ ಜಾಸ್ತಿ ಆಗ್ಬೋದು, ನಾನು ಎರಡೇ ತಗೊಳ್ತೇನೆ, ಎರಡೇ ಸಾಕು. ಹೇಳಿದರೆ ತೆಂಗಿನಕಾಯಿ ಹಸಿ ತೆಂಗಿನಕಾಯಿ ಆಗ್ ಆಗಬೇಕು, ನಾವು ತೆಂಗಿನ ಹಾಲು ತೆಗಿಲಿಕ್ಕೆ ಬಳಸುವಂತಹ ತೆಂಗಿನಕಾಯಿ ಆಗಬೇಕು. ಅದು ನೈಸಾಗಿ ಗ್ರೈಂಡ್ ಆಗಬೇಕು. ನೈಸ್ ಅಂತ ಹೇಳಿದರೆ ನೈಸ್ ಪೇಸ್ಟ್ನ ಟೈಪ್ ಅಷ್ಟು ಎಷ್ಟು ಸಣ್ಣ ಆಗ್ತದೆ ಅಷ್ಟು ಒಳ್ಳೆಯದು ಮಜ್ಜಿಗೆ ಹುಳಿಗೆ. ಅದು ಕಲ್ಲಲ್ಲಿ ಎಲ್ಲ ಭಾರಿ ಚೆಂದ ಆಗ್ತದೆ, ನಮ್ಮ ಮಿಕ್ಸಿಯಲ್ಲೆಲ್ಲ ಅಷ್ಟು ಒಳ್ಳೆಯದು ಬರುವುದಿಲ್ಲ, ಕಲ್ಲು ಗ್ರೈಂಡರಲ್ಲಿ ಎಲ್ಲ ಒಳ್ಳೆ ಆಗ್ತದೆ. ಈಗ ನೋಡಿ, ನಾನಿದು ಮಿಕ್ಸಿಯಲ್ಲೇ ಕಡ್ದದ್ದು, ತುಂಬ ನೈಸ್ ಆಗಲಿಲ್ಲ, ಬಟ್ ಇದು ತುಂಬ ನೈಸ್ ಆಗಬೇಕಾಯ್ತಾ. ಈಗ ಇದು ತರಕಾರಿ ಬೇಯಿತಲ್ಲ, ಇದನ್ನು ಹಾಕ್ತೇನೆ. ಇದರಲ್ಲಿ ಎಂತ ಸಹ ಇಲ್ಲ, ತೆಂಗಿನಕಾಯಿ ಮತ್ತು ಕೆಂಪು ಮೆಣಸು ಮಾತ್ರ. ಮಜ್ಜಿಗೆ ಹುಳಿಗೆ ಬೇರೆ ಯಾವುದೇ ಮಸಾಲೆ ಪದಾರ್ಥ ಹಾಕ್ಲಿಕ್ಕಿಲ್ಲ, ಕೊತ್ತಂಬರಿ ಇರ್ಬೋದು, ಜೀರಿಗೆ ಇರ್ಬೋದು, ಎಂತ ಸಹ ಹಾಕ್ಲಿಕ್ಕಿಲ್ಲ. ಇದಿನ್ನು ಸರಿ ಕುದಿದಾದ ಮೇಲೆ ಇದಕ್ಕೆ ನಾವು ದಪ್ಪ ಮಜ್ಜಿಗೆಯನ್ನು ಸೇರಿಸಬೇಕು. ಮಜ್ಜಿಗೆ ಇಲ್ಲದಿದ್ದರೆ ಮೊಸರನ್ನು ನಾವು ಮಜ್ಜಿಗೆ ಮಾಡಿ ಸಹ ಹಾಕ್ಬೋದು. ಇದೀಗ ಸರಿ ಕುದಿಬೇಕಾಯ್ತಾ. ಮಜ್ಜಿಗೆ ಹಾಕಿದ ಮೇಲೆ ಕುದಿಸಬಾರ್ದು ಅಂತ ನಮ್ಮ ಮೊದಲಿನವರೆಲ್ಲ ಹೇಳುದು, ಅಂದರೆ ಮಜ್ಜಿಗೆ ಮೊಸರು ಎಲ್ಲ ಕುದಿಸುವ ಕ್ರಮ ಇಲ್ಲ ಅಂತ. ಹಾಗೆ ಇದೇ ಸರಿ ಕುದಿಬೇಕು. ಇದು ಎಷ್ಟು ನಮಗೆ ನೀರು ದಪ್ಪ ಬೇಕು ಎಲ್ಲದನ್ನು ನಾವು ಮಾಡಬೇಕು. ಅಷ್ಟು ಮಾಡಿ ಆದಮೇಲೆ ಇದಕ್ಕಿನ್ನು ಮಜ್ಜಿಗೆ ಸೇರಿಸುದು. ನೋಡಿ, ಈಗ ನಾನು ಇಷ್ಟು ಮಜ್ಜಿಗೆ ತಗೊಂಡಿದ್ದೇನೆ. ನಮ್ಮಲ್ಲಿ ಎಲ್ಲ ಹೇಗೆ ಹೇಳಿದರೆ ಮ ಹುಳಿ ಮಜ್ಜಿಗೆ ಮತ್ತು ಚಪ್ಪೆ ಮಜ್ಜಿಗೆ ಎರಡು ಸಹ ಇರ್ತದಲ್ಲ, ಸೊ ಎರಡನ್ನು ಸಹ ಸಮ ಪ್ರಮಾಣದಲ್ಲಿ ಹಾಕುದು. ನನ್ನ ಹತ್ರ ಚಪ್ಪೆ ಮಜ್ಜಿಗೆ ಇರುದು, ಫ್ರಿಜ್ಜಲ್ಲಿ ಇಟ್ಟದ್ದು. ಸೊ ನೋಡಿ, ಅದನ್ನೆಲ್ಲ ಹಾಕಿದೆ ಇಷ್ಟು ಸಹ. ಇನ್ನು ಇದು ಕುದಿಲಿಕ್ಕಿಲ್ಲ, ಇದು ಒಮ್ಮೆ ಸರಿ ಮಿಕ್ಸ್ ಮಾಡಬೇಕು. ಜಸ್ಟ್ ನೊರೆ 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 ಬರಬೇಕು, ಅದು ಒಲೆಯಲ್ಲಿ ಎಲ್ಲ ಭಾರಿ ಚೆಂದ ಆಗ್ತದೆ. ಉಂಟಲ್ಲ, ಎಲ್ಲ ಒಂದು ಒಳ್ಳೆಯ ಟೇಸ್ಟ್ ಆ್ಯಡ್ ಮಾಡೋದು ಅಂತ ಹೇಳಿದರೆ ಒಗ್ಗರಣೆ. ಇದಕ್ಕೆ ನಮ್ಮ ಕಡೆ ಹೇಗೆ ಒಗ್ಗರಣೆ ಕೊಡೋದು ಹೇಳಿದರೆ, ಮೆಂತೆ ಮತ್ತು ಸಾಸಿವೆಯನ್ನು ತುಪ್ಪದಲ್ಲಿ ಒಗ್ಗರಣೆ ಕೊಡೋದು, ಅಥವಾ ಬೆಣ್ಣೆ. ಹಾಂ, ಲಾಸ್ಟಿಗೆ ಉಂಟಲ್ಲ, ಇದಕ್ಕೆ ಸ್ವಲ್ಪ ಬೆಣ್ಣೆ ಹಾಕಬೇಕು, ಒಂದು ಸಣ್ಣ ಗಾತ್ರದ ಬೆಣ್ಣೆ ಹಾಕಬೇಕು. ಮತ್ತು ತುಪ್ಪದಲ್ಲಿ ತುಪ್ಪದಲ್ಲಿ ಸಾಸಿವೆ ಮತ್ತು ಮೆಂತೆ ಹಾಕಿದಂತಹ ಒಗ್ಗರಣೆ ಕೊಡುದು ಅಷ್ಟೇ, ಬೇರೆ ಎಂತ ಹಾಕ್ಲಿಕ್ಕಿಲ್ಲ. ಮೆಣಸು ಮತ್ತು ಇದು ಬೇಸಪ್ಪು ಎಂತ ಸಹ ಹಾಕ್ಲಿಕ್ಕಿಲ್ಲ. ಮೆಂತೆ ಮತ್ತು ಸಾಸಿವೆಯನ್ನು ತುಪ್ಪದಲ್ಲಿ ಒಗ್ಗರಣೆ ಕೊಡುದು. ಬನ್ನಿ ಈಗ ಕೊಡುವ. ಸೊ ಮಜ್ಜಿಗೆ ಹುಳಿ ಈಗ ಸವಿಯಲು ಸಿದ್ಧ. ಖುಷಿಯ ತುಂಬ ಸ್ಪೆಷಲ್ ನ್ಯೂಸ್ ಒಂದುಂಟು. ನಾವು ಎಲ್ಲರೂ ಸಹ ಇದನ್ನು ವಾಟ್ಸಪ್ಪಲ್ಲೆಲ್ಲ ಕೇಳಿರ್ತೇವೆ, ನೋಡಿರ್ತೇವೆ. ಎಲ್ಲರ ಮನೆಗೆ ಕೂಡ ಅಯೋಧ್ಯೆಯ ಶ್ರೀರಾಮ ಮಂದಿರದ ಮಂತ್ರಾಕ್ಷತೆ ಬರ್ತದೆ ಅಂತ ಹೇಳಿ ಅಲ್ಲ. ಸೊ ಅದು ಇವತ್ತು ನಮ್ಮ ಮನೆಗೆ ಬರ್ತಾ ಉಂಟಂತೆ, ಎಲ್ಲ ತರ್ತಾ ಇದ್ದಾರೆ. ಸೊ ಅದನ್ನು ಎಣಿಸುವಾಗ ನನಗೆ ಒಂಥರ ಮೈ ರೋಮಾಂಚನ ಆಗ್ತಾ ಉಂಟಾಯ್ತಾ, ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ ಆ ಫೀಲಿಂಗ್ಸ್. ದೇವರೇ ಮನೆಗೆ ಬ ಬಂದ ಆ ರೀತಿಯ ಒಂದು ಎಂತ ಅಂತ ಗೊತ್ತಿಲ್ಲ ನನಗೆ ಸಹ ಒಂಥರ ವಿಶೇಷ ವೈಬ್ಸ್ ಉಂಟಾಗ್ತಾ ಉಂಟು ನಮ್ಮ ಬಾಡಿಯಲ್ಲಿ, ಮನಸ್ಸಿನಲ್ಲಿ. ಅದು ನನಗೆ ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಆಗುದಿಲ್ಲ. ಸೊ ಆ ಕ್ಷಣಕ್ಕಾಗಿ ನಾವೆಲ್ಲರೂ ಸಹ ಕಾತರತೆಯಿಂದ ಕಾಯ್ತಾ ಇದ್ದೇವೆ. ಹಾಗೆ ಸಹ ಆ ಕ್ಷಣವನ್ನು ಮಿಸ್ ಮಾಡಬೇಡಿ. ಎಷ್ಟು ಹೊತ್ತಿಗೆ ಹೇಗೆ ಏನು ಅಂತ ಎಂತ ಸಹ ಗೊತ್ತಿಲ್ಲ ನಮಗೆ. ಅಯ್ಯರ್ ಬುಡ್ನ ಅರ್ಕಚಿ ಚಂಬು ಐಕ್ ತೌಡು ಇಷ್ಟೇ ಜೇಕ್ ಗೋಧಿ ಬೂಸನ್ನೇ ಅವಡು. ಹ್ಞೂ ಅಡಿಕಡಿಕ ಅಂಚನೆ ಬುಡ್ಪುಣ ಜಾಸ್ತಿಯಾಗ ತಕ್ಕ ಪರೊಂಡ್ಪುಣವು. ಅದಾಯ್ತಾಯ್ತಾ ಮೇಲಿಟ್ಟು ನೆತ್ತೇರು ಉಂಬುಳಿಯ.
मेरे झोपड़ी के भाग आज खुल जाएंगे, राम आएंगे। मेरे झोपड़ी के भाग आज खुल जाएंगे, राम आएंगे।
ಫ್ರೆಂಡ್ಸ್, ಎಲ್ಲ ಕೆಲಸ ಎಲ್ಲ ಆಗಿ ಈಗ ನಾವು ಕಾಯ್ತಾ ಇದ್ದೇವೆ ಅಯೋಧ್ಯ ರಾಮ ಮಂದಿರದಿಂದ ಮಂತ್ರಾಕ್ಷತೆ ಬರ್ತದೆ ಅಂತ ಹೇಳಿ. ಅವರ ದಾರಿ ನೋಡ್ತಾ ಇದ್ದೇವೆ, ಎಷ್ಟೊತ್ತಿಗೆ ಬರ್ತಾರೆ ಅಂತ ಗೊತ್ತಿಲ್ಲ. ಕತ್ತಲೆ ಎಲ್ಲ ಸಹ ಆಗ್ತಾ ಬಂತು. ಸೊ ಎಕ್ಸೈಟ್ಮೆಂಟ್ ಕಂಡಪಟ್ಟೆ ಆಗ್ತಾ ಉಂಟು ಅಂತ ಯಾಕೆ ಅಂತ ನನಗೆ ಗೊತ್ತಿಲ್ಲ. ನಮ್ಮ ಊರಲ್ಲಿ ಕೆಲವು ದೇವಸ್ಥಾನಗಳಿಗೆ ಬರುದಂತೆ ಅಲ್ಲಿನ ಮಂತ್ರಾಕ್ಷತೆ. ಅದನ್ನು ಅವರು ಒಂದು ಕಟ್ಟು ಮಾಡಿ ಊರಿನಲ್ಲಿರುವಂತಹ ಎಲ್ಲ ಮನೆಗಳಿಗೆ ಸಹ ತಲುಪಿಸುದಂತೆ. ತಲುಪಿಸಿ ಅದೇ ಇನ್ವಿಟೇಷನ್ ಕೊಟ್ಟು ನಾವು ಅಲ್ಲಿ ರಾಮ ಮಂದಿರ ಇದಾಗುವಂತಹ ದಿವಸ ಅದನ್ನು ಪಾಯಸ ಮಾಡಿ ತಿನ್ನಲಿಕ್ಕೆ ಅಂತ ಆ ಥರ ಒಂದು ಕಾನ್ಸೆಪ್ಟ್. ಸೊ ಅದನ್ನು ಕೇಳುವಾಗಲೇ ಇಷ್ಟು ಎಂಥ ಒಂದು ಎಕ್ಸೈಟ್ಮೆಂಟ್ ನನಗೆ ಅರ್ಥವೇ ಆಗೋದಿಲ್ಲ.
दीप जला के दिवाली मैं मनाऊंगी। मेरे जन्मों के सारे पाप मिट जाएंगे, राम आएंगे। मेरे झोपड़ी के भाग आज खुल जाएंगे।
ಮೂಳೆ ಯಾವದ ಹರಿವಾಣ ಮೂಳೆ ಲೈಟ್ ಪಾಡ್ತೀನಿ.
ಶ್ರೀರಾಮನ ಮಂದಿರ ಲೋಕಾರ್ಪಣೆ ಆಪುಂಡು. ಐನ ಪ್ರಯುಕ್ತ ಆಮಂತ್ರಣ ಪತ್ರಿಕೆಲ ಅಯೋಧ್ಯೆ ಬತ್ತಿಂಚಿತಿ ಮಂತ್ರಾಕ್ಷತೆಲ ಪ್ರತಿ ಇಲ್ಲಡೆಗೆ ತಲುಪಿಸಪುನ ಕಾರ್ಯ ಎಂಕ್ಲ ಇತ್ತೆ ಬರ್ತದೆ. ಇಲ್ಲಡೆಗೆ ಕೊಲ್ಪಿಂಚಿತಿ ಮಂತ್ರಾಕ್ಷತೆನ ದೇವರ ನೋಡು ಜೀಡ್ದು ಇರುವತ್ತೆರಡನೇ ತಾರೀಕಿಗೆ ಐನ ಪಾಯಸದ ಕುಂಪುದ ಒಟ್ಟಿಗೆ ಸೇರಿಸೋದು ಮಂತೆಲ್ಲ ಒಟ್ಟಿಗೆ ಸೇರಿಸಿ ಆಶೀರ್ವಾದ. ಇರುವತ್ತೆರಡನೇ ತಾರೀಕಿಗೆ ಚೆನ್ನಾವರುಂಟು ಮಲ್ಲ ಎಲ್ ಇ ಡಿ ಸ್ಕ್ರೀನ್ ಇಟ್ಟು ಅಯೋಧ್ಯೆದ ನೇರ ಪ್ರಸಾರ ನಡಪುಂಡು. ಆ ಕಾರ್ಯಕ್ರಮಕ್ಕೆ ಎಂಕ್ಲು ಬರಡು ಆಮಂತ್ರಣ ಕೊಡೋದು.
मंगल भवन अमंगल हारी, द्रवहु सुदशरथ अजर बिहारी। राम सिया राम सिया राम जय जय राम, राम सिया राम सिया राम जय जय राम, राम सिया राम सिया राम जय जय राम।
ಸೊ ಫ್ರೆಂಡ್ಸ್, ರಾಮ ಮಂದಿರದ್ದು ಮಂತ್ರಾಕ್ಷತೆ ನಮ್ಮ ಮನೆಗೆ ತಲುಪಿತು. ಇದಂದರೆ ನಮ್ಮ ಊರಿನ ಒಂದು ಮುಖ್ಯ ದೇವಸ್ಥಾನಕ್ಕೆ ಬರುದಂತೆ, ಅಲ್ಲಿಂದ ಅದನ್ನು ಸಣ್ಣ ಇದರ ಹಾಗೆ ಕಟ್ಟಿ ಮನೆ ಮನೆಗೆ ಕೊಡುವಂತಹ ಒಂದು ವ್ಯವಸ್ಥೆ ಎಲ್ಲ ಕೊಟ್ಟರು. ಭಾರಿ ಚಂದದ ವ್ಯವಸ್ಥೆ ಆಯಿತಾ. ಒಂದು ಈ ಒಂದು ವಿಷಯ ಎಣಿಸುವಾಗಲೇ ನಮಗೆ ಖುಷಿ ಆಗ್ತಾ ಉಂಟಲ್ಲ. ನಾವು ಈ ಜನ್ರೇಷನಲ್ಲಿ ಹುಟ್ಟಿದ್ದಕ್ಕೆ ನಿಜವಾಗಿ ಸಹ ಸಾರ್ಥಕ ಆಯಿತು. ದೇವರಿಗೆ ಅದಕ್ಕೆ ಎಷ್ಟು ಕೋಟಿ ಧನ್ಯವಾದ ಹೇಳಿದರೆ ಸಹ ಸಾಕಾಗಲಿಕ್ಕಿಲ್ಲ ಅಲ್ಲ. ನಮ್ಮ ಹಿಂದಿನ ಜನ್ರೇಷನ್ ಇದಕ್ಕೆ ಎಷ್ಟೋ ಜನ ಕಷ್ಟಪಟ್ಟಿದ್ದಾರೆ, ಎಂತೆಲ್ಲ ಆಗಿ ಹೋಗಿದೆಲ್ಲ ಈ ಅಯೋಧ್ಯೆ ರಾಮ ಮಂದಿರದ ವಿಷಯದಲ್ಲಿ.
ನನಗೆ ಮಾತಾಡಲಿಕ್ಕೆ ಆಗ್ತಾಯಿಲ್ಲ. ಮೋಸ್ಟ್ಲಿ ಸಿಕ್ಸ್ತಾ ಸೆವೆಂತಲ್ಲಿ ಏನೋ ಇದ್ದೆ. ಎಲ್ಲ ಕಡೆ ಸ್ಟ್ರೈಕ್, ಜಗಳ, ಅದು ಇದು ಕೋಮು ಗಲಭೆ ಎಲ್ಲ ಆಗಿ ಎಷ್ಟು ಜನ ಅದರ ಅದರಿಂದಾಗಿ ಒಂದು ಬಲಿದಾನ ಮಾಡಿದ್ದಾರೆ, ತಮ್ಮ ತಮ್ಮ ಜೀವನವನ್ನು ತ್ಯಾಗ ಮಾಡಿದ್ದಾರೆ. ಅದರ ಫಲ ನೋಡಿ ನಾವು ನಮ್ಮ ಈ ಜನ್ರೇಷನ್ಗೆ ನೋಡಲಿಕ್ಕೆ ಸಿಗ್ತಾ ಉಂಟು, ಈಗಿನ ಮಕ್ಕಳಿಗೆ, ನಮಗೆ ಅಲ್ಲ. ಅನ್ನು ಈಗ ನಾನೊಂದು ವ್ಲಾಗ್ನ ಮುಖಾಂತರ ನಿಮ್ಮೊಟ್ಟಿಗೆ ಹಂಚಿಕೊಳ್ಬೇಕಾದ್ರೆ ಸಹ ನಿಜವಾಗಿ ಸಹ ನಾನು ತುಂಬ ಲಕ್ಕಿ ಅಂತ ಅಂದ್ಕೊಳ್ತೇನೆ. ಒಂದು ಸ್ವಲ್ಪ ರಿಲೀಫ್ ಆಗ್ತೇನೆ ಆಯಿತಾ, ಎಕ್ಸೈಟ್ಮೆಂಟ್ ನಂದು ಡೌನ್ ಆಗಲಿ, ಹಾಂ ನನಗೆ ಆಗೋದೇ ಇಲ್ಲ. ಸೊ ಹಾಗೆ ನಮಗೆ ಈಗ ಇಷ್ಟು ಖುಷಿಯಾಗಿರಬೇಕಾದ್ರೆ ಅದಕ್ಕೋಸ್ಕರ ಬಲಿದಾನ ಮಾಡಿದವರಿಗೆ, ತ್ಯಾಗ ಮಾಡಿದವರಿಗೆ, ಇಂಥವರಿಗೆಲ್ಲ ಎಂಥ ಎಕ್ಸೈಟ್ಮೆಂಟ್ ಆಗ್ತಾ ಇರ್ಬೋದಲ್ವಾ. ರಿಯಲಿ ಗ್ರೇಟ್ ಆಯಿತಾ, ನನಗೆ ತುಂಬ ಪ್ರೌಡ್ ಫೀಲ್ ಆಗ್ತದೆ ಅಂಥವರ ಬಗ್ಗೆ. ವಿಡಿಯೋ ಈ ಥರದ ಒಂದು ಸುಂದರ ಸಂಜೆಯೊಂದಿಗೆ ಎಂಡ್ ಮಾಡುವ. ಮತ್ತೆ ಎಂತ ಹೇಳಿದರೆ, ಅದೇ ನಾನು ಹೊರಗೆ ಹೋಗುದು ಅಂತೆಲ್ಲ ಹೇಳಿದ್ದೆ ಬೆಳಿಗ್ಗೆ, ಬಟ್ ಅದೆಲ್ಲ ಕ್ಯಾನ್ಸಲ್ ಮಾಡಿದ್ದೇವೆ. ಅಂದರೆ ಈ ವಿಷಯ ಗೊತ್ತಾದ ಮೇಲೆ, ಅವ್ರು ಬರ್ತೇನೆ ಅಂತ ಫೋನ್ ಮಾಡಿದ ಮೇಲೆ ಅದೆಲ್ಲ ಕ್ಯಾನ್ಸಲ್ ಮಾಡಿದ್ದೇವೆ. ಹಾಗೆ ಇವತ್ತಿನ ದಿವಸ ತುಂಬ ಅತ್ಯಪೂರ್ವ ಕ್ಷಣ ನಮ್ಮ ಜೀವನದಲ್ಲಿ ಅಂತ ಹೇಳಬೇಕು. ಸೊ ತುಂಬ ಖುಷಿ ಆಯಿತು ನನಗೆ, ತುಂಬ ಖುಷಿ ಆಯಿತು. ಹಾಗೆ ನೀವು ನನ್ನ ಈ ವಿಡಿಯೋ ನೋಡುವ ನೀವು ಸಹ ತುಂಬ ಖುಷಿ ಪಡ್ತೀರಿ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮತ್ತು ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಮತ್ತು ಫಸ್ಟ್ ಟೈಮ್ ನೀವು ನೋಡೋರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. So thank you for watching. Take care, bye bye, good night, stay happy, healthy and fit. Jai Shriram. ಅಯೋಧ್ಯೆದು ಮಂತ್ರಾಕ್ಷತೆ ನೋಡಿ, ಈ ರೀತಿಯಾಗಿ ಒಂದು ಬಿಳಿ ಬಟ್ಟೆಯಲ್ಲಿ ಕಟ್ಟಿ ಚಂದ ಮಾಡಿ ಒಂದು ನೂಲಲ್ಲಿ ಕಟ್ಟಿ ಕೊಟ್ಟಿದ್ದಾರೆ ನೋಡಿ. ಅರಶಿಣ ಮಿಕ್ಸ್ ಮಾಡಿದಂತಹ ಬೆಳ್ತಿಗೆ ಅಕ್ಕಿ. ಎಷ್ಟೊಂದು ಅದೃಷ್ಟವಂತರಲ್ಲ ಈ ಜನ್ರೇಷನಲ್ಲಿ ಎಲ್ಲ ಇರುವಂತಹ ನಾವು. ಅಯೋಧ್ಯೆಯಿಂದ ಕಳಿಸಲ್ಪಟ್ಟಂತಹ ಮಂತ್ರಾಕ್ಷತೆ ಇದನ್ನೀಗ ನಮ್ಮ ತಲೆಗೆ ಇವತ್ತಿನ ದಿವಸ ನಾವು ಹಾಕಿಕೊಳ್ಳುದಂತೆ. ಮತ್ತೆ ನಾಳ್ದು ಅಯೋಧ್ಯೆಯಲ್ಲಿ ಶ್ರೀರಾಮ ದೇವರ ಪುನಃ ಪ್ರತಿಷ್ಠಾ ಉತ್ಸವದ ದಿವಸ ನಾವು ಅನ್ನ ಮಾಡಿ ಪಾಯಸ ಮಾಡಿ ತಿನ್ನುದಂತೆ. ಅಂದರೆ
झुलाऊंगी, मीठे मीठे भजन मैं सुनाऊंगी। राम झूलेंगे तो पालना झुलाऊंगी, मीठे मीठे भजन मैं सुनाऊंगी। मेरी जिंदगी के सारे दुख मिट जाएंगे, राम आएंगे। मेरे झोपड़ी के भाग आज खुल जाएंगे, राम आएंगे।
ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ. ಆ ಮಂತ್ರ ಈ ಮಂತ್ರ ನೆಚ್ಚಿನಿ ಕೆಡಬೇಡ, ಆ ಮಂತ್ರ ಈ ಮಂತ್ರ ನೆಚ್ಚಿನಿ ಕೆಡಬೇಡ, ಸೋಮಶೇಖರ ತನ್ನ ಬಾಮೆಗೆ ಒಲಿದ ಮಂತ್ರ, ಸೋಮಶೇಖರ ತನ್ನ ಬಾಮೆಗೆ ಒಲಿದ ಮಂತ್ರ, ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ. ನಮ್ಮ ಪ್ರತಿಯೊಬ್ಬರ ಮನೆ ಮನೆಗೆ ಅಯೋಧ್ಯೆಯ ಶ್ರೀರಾಮ ದೇವರ ಮಂತ್ರಾಕ್ಷತೆಯನ್ನು ತಲುಪಿಸುವಲ್ಲಿ ಯಾರೆಲ್ಲ ಒಂದು ಕೈ ಜೋಡಿಸಿದ್ದಾರೆ ನೋಡಿ, ಅವರೆಲ್ಲ ನಿಜವಾಗಿ ಸಹ ತುಂಬ ಒಂದು ಪುಣ್ಯ ಮಾಡಿದ್ದಾರೆ ಅಂದ್ಕೊಳ್ತೇನೆ. ಇಂತಹ ಒಂದು ಕೆಲಸದಲ್ಲಿ ಅವರಿಗೆ ಅವಕಾಶ ಸಿಕ್ಕಿದ್ದು ನಿಜವಾಗಿ ಸಹ ಅದೊಂದು ಪುಣ್ಯ. ಹಾಗೆಯೇ ನಾವು ಅವರಿಗೆಲ್ಲರಿಗೆ ಸಹ ಉಂಟಲ್ಲ ಹೃದಯಾಂತರಾಳದ ಕೃತಜ್ಞತೆಯನ್ನು ಹೇಳಬೇಕು. ಯಾಕೆಂತ ಹೇಳಿದರೆ ಅವರು ತಮ್ಮ ಎಲ್ಲ ಸ್ವಂತ ಕಾರ್ಯಗಳನ್ನು ಬಿಟ್ಟು ಮನೆಯ ಕೆಲಸವನ್ನು, ನಮಗೆ ನೋಡಿ ಮನೆಯಲ್ಲಿ ಅದು ಕೆಲಸ ಇದು ಕೆಲಸ ಅಂತ ಟೆನ್ಷನ್ ಮಾಡ್ತಾ ಇರ್ತೇವೆ. ಬಟ್ ನಮ್ಮ ಆ ಊರಿನಲ್ಲಿ ಪ್ರತಿಯೊಬ್ಬರು ಸಹ ಆ ಊರಿನ ಪ್ರಮುಖವಾಗಿ ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿರುವವರು ಈ ಒಂದು ಕಾರ್ಯಕ್ಕಾಗಿ ಸ್ವಕಾರ್ಯಗಳನ್ನೆಲ್ಲ ಬದಿಗೆ ಇಟ್ಟು ಎಷ್ಟು ಪ್ರತಿ ಒಂದು ಮನೆಗೆ ಹೋಗಿ ಆ ಮಂತ್ರಾಕ್ಷತೆಯನ್ನು ನೋಡಿ ಅಂತ ಅವರು ಹೇಳುವ ರೀತಿ ಅದೆಲ್ಲ ಎಷ್ಟೊಂದು ಭಕ್ತಿಪೂರ್ವಕವಾಗಿ ಎಷ್ಟೊಂದು ವಿನಯದಿಂದ ಹೇಳಿ ಅದನ್ನು ಹಸ್ತಾಂತರ ಅಂದರೆ ಕಾಟಾಚಾರಕ್ಕೆ ಅಂತ ಸಹ ಅಲ್ಲ ಮಾಡೋದು ನೋಡಿ, ಎಷ್ಟು ಚಂದ ಮಾಡ್ತಾರೆ ಅಲ್ಲ. ಅಷ್ಟೊಂದು ತಾಳ್ಮೆಯಲ್ಲಿ ಅವರಲ್ಲಿ ಇರಬೇಕು ಅಂತ ಹೇಳಿದರೆ ಗ್ರೇಟ್ ಆಯ್ತು. ಅವರಿಗೆ ಸಹ ನಮ್ಮ ಹೃದಯಾಂತರಾಳದ ಕೃತಜ್ಞತೆಗಳು. ಹಾಗೆ ಅವರೆಲ್ಲರಿಗೆ ಸಹ ತುಂಬ ದೇವರು ಒಳ್ಳೇದು ಮಾಡಲಿ ಅಂತ ಈ ಹೊತ್ತಿನಲ್ಲಿ ನಾವು ಹೇಳುವುದು ನಮ್ಮ ಕರ್ತವ್ಯವಾಗಿದೆ. ಅಂದರೆ ಅಂತಹ ಕೆಲಸ ಮಾಡಬೇಕಾದ್ರೆ ಸುಂಟಲ್ಲ, ಮೈಯಲ್ಲಿ ಅಷ್ಟೇ ಇದು ಬೇಕೆಂತ ಹುರುಪು ಮಾತ್ರ ಇದ್ದರೆ ಸಾಕಾಗುವುದಿಲ್ಲ, ಶಕ್ತಿ ಬೇಕು, ಸಹಕಾರ ಬೇಕು, ಮತ್ತು ಮುಖ್ಯವಾಗಿ ಮನಸ್ಸು ಬೇಕು ಅಲ್ವಾ. So hats off that people. <laughs> ನಮ್ಮ ಊರಿನವರೇ ನೋಡಿ ಇಷ್ಟೆಲ್ಲ ಕೆಲಸ ನಿರ್ವಹಿಸಿಕೊಂಡು, ಅಂದರೆ ಪ್ರತಿ ಊರಲ್ಲಿ ಸಹ ಇಡೀ ದೇಶದಾದ್ಯಂತ ಇದು ನಡೆಯುವಾಗ ಎಷ್ಟು ಜನ ಅದರಲ್ಲಿ ಭಾಗವಹಿಸ್ತಾರೆ ನೋಡಿ, ಎಷ್ಟೊಂದು ಹುರುಪಿರ್ತದೆ. ಸಂಜೆ ಹೊತ್ತಾದರೆ ಸಹ ತಮ್ಮ ಯಾವುದೇ ರೀತಿಯ ದಣಿವನ್ನು ತೋರಿಸದೆ ಅವರು ಮಾಡುವಂತಹ ಕೆಲಸ ನಿಜವಾಗಿ ಸಹ ಗ್ರೇಟ್ ಗ್ರೇಟ್ ಗ್ರೇಟ್.